E P F ಅಕೌಂಟ್ಗೆ ಬಡ್ಡಿ ಹಾಕಲು ನಿರ್ಧರಿಸಿದ ಸರ್ಕಾರ, ಹಣ ಬಂದಿದೆಯಾ ಇಲ್ಲ ಚೆಕ್ ಮಾಡೋದು ಸಂಪೂರ್ಣ ಮಾಹಿತಿ ಇಲ್ಲಿದೆ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. E P F ಅಕೌಂಟ್ ಹೊಂದಿರುವವರು ಪಾಸ್ಬುಕ್ಗಳಲ್ಲಿ ಎಫ್ ವೈ ಇಪ್ಪತ್ತೈದಕ್ಕೆ ಶೇಕಡ ಎಂಟು ಪಾಯಿಂಟ್ ಇಪ್ಪತ್ತೈದು ಬಡ್ಡಿ ದರ ಕಾಣಲು ಆರಂಭವಾಗಿದೆ. ಆದರೆ ಇನ್ನೂ ಯಾವುದೇ ಅಧಿಕೃತ ಎಸ್ ಎಂ ಎಸ್ ಅಥವಾ ಇಮೇಲ್ ಬಂದಿಲ್ಲ. ನಿಮ್ಮ ಖಾತೆಯನ್ನು ಹೇಗೆ ಪರಿಶೀಲಿಸುವುದು ಅನ್ನೋ ಸಂಪೂರ್ಣ ಮಾಹಿತಿ ಇಲ್ಲಿದೆ. ನವದೆಹಲಿ ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಎರಡು ಸಾವಿರದ ಇಪ್ಪತ್ತೈದನೇ ಹಣಕಾಸು ವರ್ಷದ ಶೇಕಡ ಎಂಟು ಪಾಯಿಂಟ್ ಇಪ್ಪತ್ತೈದರ ಬಡ್ಡಿಯನ್ನು ಸದಸ್ಯರ EPF ಖಾತೆಗಳಿಗೆ ಜಮಾ ಮಾಡಲು ಪ್ರಾರಂಭಿಸಿದೆ. ಎಸ್ ಎಂ ಎಸ್ ಅಥವಾ ಇಮೇಲ್ ಮೂಲಕ ಯಾವುದೇ ಅಧಿಕೃತ ದೃಢೀಕರಣ ಇನ್ನೂ ಬಂದಿಲ್ಲವಾದರೂ ಹಲವು ಜನರಿಗೆ ತಮ್ಮ ಪಾಸ್ಬುಕ್ಗಳಲ್ಲಿ ಬಡ್ಡಿ ಮೊತ್ತವನ್ನು ಅಪ್ಡೇಟ್ ಮಾಡಲಾಗಿದೆ ಎನ್ನುವ ವಿವರಗಳು ಸಿಕ್ಕಿವೆ. ಎರಡು ಸಾವಿರದ ಇಪ್ಪತ್ತೈದನೇ ಹಣಕಾಸು ವರ್ಷದ EPF ಬಡ್ಡಿ ದರಕ್ಕೆ ಸಿಕ್ಕಿದೆ ಅನುಮೋದನೆ. ಎಂಟು ಪಾಯಿಂಟ್ ಇಪ್ಪತ್ತೈದು ಪ್ರತಿಶತ ದರವನ್ನು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೇಂದ್ರ ಟ್ರಸ್ಟಿಗಳ ಮಂಡಳಿಯು ಪ್ರಸ್ತಾಪಿಸಿತು ಮತ್ತು ನಂತರ ಹಣಕಾಸು ಸಚಿವಾಲಯವು ಅನುಮೋದಿಸಿತು. ಈ ಬಡ್ಡಿದರವು ದೇಶಾದ್ಯಂತ ಸುಮಾರು ಎಂಟು ಕೋಟಿ EPF ಅಕೌಂಟ್ ಹೊಂದಿರುವವರಿಗೆ ಅನ್ವಯಿಸುತ್ತದೆ ಮತ್ತು ವಿಶೇಷವಾಗಿ ಸ್ಥಿರ ಠೇವಣಿಗಳಂತಹ ಸಾಂಪ್ರದಾಯಿಕ ಉಳಿತಾಯ ಸಾಧನಗಳಿಗೆ ಹೋಲಿಸಿದರೆ ದೀರ್ಘಾವಧಿಯ ನಿವೃತ್ತಿ ಉಳಿತಾಯಕ್ಕೆ ಸ್ಥಿರವಾದ ಲಾಭವನ್ನು ಇದು ನೀಡುತ್ತದೆ. ಬಡ್ಡಿಯನ್ನು ಯಾವಾಗ ಜಮಾ ಮಾಡಲಾಗುತ್ತದೆ? EPFO ಮಾಸಿಕ ಬಡ್ಡಿಯನ್ನು ಲೆಕ್ಕಾಚಾರ ಮಾಡುತ್ತದೆ, ಆದರೆ ಅದನ್ನು ಸಾಮಾನ್ಯವಾಗಿ ಹಣಕಾಸು ವರ್ಷ ಮುಗಿದ ನಂತರ ಒಂದು ದೊಡ್ಡ ಮೊತ್ತದಲ್ಲಿ ಜಮಾ ಮಾಡಲಾಗುತ್ತದೆ. ಐತಿಹಾಸಿಕವಾಗಿ ಹೆಚ್ಚಿನ ಸದಸ್ಯರು ಜೂನ್ ಮತ್ತು ಆಗಸ್ಟ್ ನಡುವೆ ಬಡ್ಡಿಯನ್ನು ತಮ್ಮ ಅಕೌಂಟ್ಗಳಲ್ಲಿ ನೋಡುತ್ತಾರೆ. ಕ್ರೆಡಿಟ್ ಮಾಡಿದ ಬಡ್ಡಿಯನ್ನು ವಾರ್ಷಿಕವಾಗಿ ಸಂಯೋಜಿಸಲಾಗುತ್ತದೆ ಮತ್ತು ಇದು ಉದ್ಯೋಗಿಯ ಕೊಡುಗೆ ಮತ್ತು ಉದ್ಯೋಗದಾತರ ಪಾಲಿನ EPF ಭಾಗಕ್ಕೆ ಮಾತ್ರ ಅನ್ವಯಿಸುತ್ತದೆ. ಪಿಂಚಣಿ ಭಾಗಕ್ಕೆ ಈ ಹಣವನ್ನು ಸೇರಿಸುವುದಿಲ್ಲ. EPF ಬಡ್ಡಿ ಕ್ರೆಡಿಟ್ ಸ್ಟೇಟಸ್ ಪರಿಶೀಲಿಸುವುದು ಹೇಗೆ? EPF ಅಕೌಂಟ್ ಹೊಂದಿರುವವರು ಇಲ್ಲಿ ನೀಡಿರುವಂತಹ ವಿಧಾನಗಳನ್ನು ಬಳಸಿಕೊಂಡು ಬಡ್ಡಿಯನ್ನು ಜಮಾ ಮಾಡಲಾಗಿದೆಯೇ ಎಂದು ಪರಿಶೀಲಿಸಬಹುದು. E P F O website E P F India dot government dot ಇನ್ಗೆ ಭೇಟಿ ನೀಡಿ. ಎಂಪ್ಲಾಯೀಸ್ ಸೆಕ್ಷನ್ಗೆ ಹೋಗಿ ಮೆಂಬರ್ ಪಾಸ್ಬುಕ್ ಕ್ಲಿಕ್ ಮಾಡಿ, ಯು ಎ ಎನ್, ಪಾಸ್ವರ್ಡ್ ಮತ್ತು ಕ್ಯಾಪ್ಚಾ ಬಳಸಿ ಲಾಗಿನ್ ಮಾಡಿ. ನಿಮ್ಮ ಇತ್ತೀಚಿನ ಪಾಸ್ಬುಕ್ ಎಂಟ್ರಿಯನ್ನು ವೀಕ್ಷಿಸಿ. U M A N G ಅಪ್ಲಿಕೇಶನ್ನನ್ನು ತೆರೆಯಿರಿ ಮತ್ತು E P F O employee centric service view passbook click ಮಾಡಿ. ವಿವರಗಳನ್ನು ವೀಕ್ಷಿಸಿ, ಯು ಎ ಎನ್ ಮತ್ತು ಒ ಟಿ ಪಿಯನ್ನು ನಮೂದಿಸಿ. ನಂತರ ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಯಿಂದ double seven three eight two double nine eight double ನೈನ್ಗೆ E P F O H O U A N ಎಂದು ಕಳುಹಿಸಿ. ಮಿಸ್ಡ್ ಕಾಲ್ ಅಂದರೆ ನಿಮ್ಮ ನೋಂದಾಯಿತ ಸಂಖ್ಯೆಯಿಂದ zero double one double two nine zero one four zero ಸಿಕ್ಸ್ಗೆ missed call ನೀಡಿ. ನಿಮ್ಮ ಬಡ್ಡಿ ಹಣ ಇನ್ನೂ ಗೋಚರಿಸದಿದ್ದರೆ ಸದ್ಯ ಸದಸ್ಯರು ಕೆಲವು ದಿನಗಳವರೆಗೆ ಕಾಯುವಂತೆ ಸೂಚಿಸಲಾಗಿದೆ. ಸಿಸ್ಟಮ್ ಅಪ್ಡೇಟ್ನಲ್ಲಿ ವಿಳಂಬಗಳು ಸಾಮಾನ್ಯ. ನಿರಂತರ ಸಮಸ್ಯೆಗಳಿಗೆ E P F O portal ಮೂಲಕ ಅಥವಾ ಹತ್ತಿರದ EPFO ಕಚೇರಿಯಲ್ಲಿ ಆನ್ಲೈನ್ ದೂರನ್ನು ಸಲ್ಲಿಸಬಹುದು. ನೆನಪಿರುವಂತಹ ಪ್ರಮುಖ ವಿಷಯಗಳೇನೆಂದರೆ, ಬಡ್ಡಿಯನ್ನು ಮಾಸಿಕ ಬಾಕಿಗೆ ಜಮಾ ಮಾಡಲಾಗುತ್ತದೆ, ಆದರೆ ವಾರ್ಷಿಕವಾಗಿ ಕಾಂಪೌಂಡ್ ಮಾಡಲಾಗುತ್ತದೆ. ಉದ್ಯೋಗದಾತರ ಪಿಂಚಣಿ ಕೊಡುಗೆ ನೀಡಿದ ಹಣ ಬಡ್ಡಿಯನ್ನು ಗಳಿಸುವುದಿಲ್ಲ.
ಹಳೆಯ ತೆರಿಗೆ ಪದ್ಧತಿಯಲ್ಲಿ ಒಟ್ಟು ವಾರ್ಷಿಕ ಕೊಡುಗೆ ರು ಎರಡು ಪಾಯಿಂಟ್ ಐದು ಲಕ್ಷದೊಳಗೆ ಇದ್ದರೆ ಬಡ್ಡಿಯು ತೆರಿಗೆ ಮುಕ್ತವಾಗಿರುತ್ತದೆ. ವರ್ಷದಲ್ಲಿ ವಿತ್ಡ್ರಾ ಆಗಿದ್ದರೆ ವಿತ್ಡ್ರಾ ದಿನಾಂಕದವರೆಗೆ ಮಾತ್ರ ಬಡ್ಡಿಯನ್ನು ಗಳಿಸುತ್ತವೆ. EPFO ಬಡ್ಡಿ ಚೆಕ್ ಮಾಡುವುದು ಏಕೆ ಮುಖ್ಯ? ಸಂಬಳ ಪಡೆಯುವ ವ್ಯಕ್ತಿಗಳಿಗೆ EPF ಅತ್ಯಂತ ಸುರಕ್ಷಿತ ಮತ್ತು ತೆರಿಗೆ ಸಮರ್ಥ ನಿವೃತ್ತಿ ಉಳಿತಾಯ ಸಾಧನಗಳಲ್ಲಿ ಒಂದಾಗಿದೆ. ಎಫ್ ವೈ ಇಪ್ಪತ್ತೈದಕ್ಕೆ ಖಾತರಿಯ ಶೇಕಡ ಎಂಟು ಪಾಯಿಂಟ್ ಇಪ್ಪತ್ತೈದರಷ್ಟು ವಾರ್ಷಿಕ ಲಾಭದೊಂದಿಗೆ ಬಡ್ಡಿಯನ್ನು ಸಕಾಲಿಕವಾಗಿ ಜಮಾ ಮಾಡುವುದರಿಂದ ನಿರಂತರ ಶಿಸ್ತುಬದ್ಧ ಉಳಿತಾಯಕ್ಕೆ ಭರವಸೆ ಮತ್ತು ಪ್ರೇರಣೆ ಎರಡನ್ನೂ ಒದಗಿಸುತ್ತದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.